ನಿನ್ನೆ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಹೊರಗೆ ಬಂದಿದೆ. ಶಿಗ್ಗಾವಿ, ಸವಣೂರು ಮತ್ತು ಚನ್ನಪಟ್ಟಣ ಈ ಎರಡು ಕ್ಷೇತ್ರಗಳಲ್ಲಿ ಮುಸಲ್ಮಾನ್ ಸಮುದಾಯ ಕಾಂಗ್ರೆಸ್ ಪಕ್ಷದ ಜೊತೆಗೆ ಬಂದಿದೆ. ಚುನಾವಣೆಯ ನಂತರ ಜಮೀರ್ ಅಹ್ಮದ್ ಖಾನ್ನಿಂದ ಚನ್ನಪಟ್ಟಣದಲ್ಲಿ ಸೋಲಾಗಬಹುದು ಅಂತ ಹೇಳಲಾಗ್ತಾ ಇತ್ತು. ಬಟ್ ಎರಡು ಕ್ಷೇತ್ರಗಳಲ್ಲಿ ಜಮೀರ್ ಅಹ್ಮದ್ ಖಾನ್ ತಮ್ಮ ವರ್ಚಸ್ಸಿನ ಮುಖಾಂತರ ಮುಸಲ್ಮಾನ್ ಸಮುದಾಯದ ಮತಗಳನ್ನು ತಂದುಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದ ಅಗ್ರಗಣ್ಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಜಮೀರ್ ಅಹ್ಮದ್ ಖಾನ್. ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರ ಮೂವತ್ತು ಸಾವಿರ ಮುಸ್ಲಿಂ ಸಮುದಾಯದ ಮತಗಳಿದೆ. ಚನ್ನಪಟ್ಟಣದಲ್ಲೂ ಕೂಡ ಮುಸ್ಲಿಂ ಸಮುದಾಯದ ಮತಗಳಿದೆ. ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅಜ್ಜಂಪೀರ್ ಖಾದ್ರಿ. ಶಿಗ್ಗಾವಿ ಸವಣೂರಲ್ಲಿ ಬಂಡಾಯ ಎದ್ದಾಗ ಅವರನ್ನ ಬಂಡಾಯ ಶಮನ ಮಾಡಿ ಅವರನ್ನ ಸಮಾಧಾನ ಪಡಿಸಿದ್ರು. ಶಿಗ್ಗಾವಿಯಲ್ಲಿ ಯಾಸೀರ್ ಖಾನ್ ಪಠಾಣಿಗೆ ಟಿಕೆಟ್ ಅನ್ನು ಕೊಡಿಸಿದ್ರು. ಬಂಡಾಯ ಎದ್ದಿದ್ದಂತಹ ಅಜ್ಜಂಪೀರ್ ಖಾದ್ರಿ ಅವರನ್ನ ಸಮಾಧಾನ ಪಡಿಸಿ ಅವರು ಪಕ್ಷದ ಪರವಾಗಿ ಪ್ರಚಾರ ಮಾಡುವಂತೆ ನೋಡಿಕೊಂಡಿದ್ರು. ಮತ್ತೊಂದು ಕಡೆ ಚನ್ನಪಟ್ಟಣದಲ್ಲಿ ಮುಸ್ಲಿಂ ಮತಗಳು ಕ್ರೋಢೀಕರಣ ಆಗುವಂತೆ ನೋಡಿಕೊಂಡಿದ್ದರು. ಮೂರು ಕ್ಷೇತ್ರವನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರ ಕೆಲಸ ಚೆನ್ನಾಗಾಯಿತು. ಮುಸ್ಲಿಂ ಸಮುದಾಯದ ಜೊತೆಗೆ ಬೇರೆ ಸಮುದಾಯವನ್ನು ಕೂಡ ಸೆಳೆದುಕೊಂಡಿದ್ದಾರೆ. ಹಾಗಾದರೆ ಬಿಗ್ ವೋಟ್ ಅಂದ್ರೆ ಹೆಚ್ಚು ಮತಗಳನ್ನ ತಂದುಕೊಟ್ರ ಜಮೀರ್ ಅಹ್ಮದ್ ಖಾನ್ ಅನ್ನುವಂತ ಪ್ರಶ್ನೆ ಸಹಜವಾಗಿದೆ. ಬೈ ಎಲೆಕ್ಷನ್ ಇಂದ ಜಮೀರ್ ಅಹ್ಮದ್ ಖಾನ್ ಅವರ ವರ್ಚಸ್ಸು ಜಾಸ್ತಿ ಆಗಿದೆ ಅಂತ ಅಂದ್ರೆ ಅವರು ಕೊಟ್ಟಂತ ಹೇಳಿಕೆಯಿಂದ ಚನ್ನಪಟ್ಟಣದಲ್ಲಿ ಏನೋ ಹೆಚ್ಚು ಕಡಿಮೆ ಆಗ್ಬಿಡ್ಬೋದು, ಒಕ್ಕಲಿಗ ಸಮುದಾಯ ಆ ಕಡೆ ಈ ಕಡೆ ಹೋಗ್ಬಿಡ್ಬೋದು ಎನ್ನುವಂತ ಲೆಕ್ಕಾಚಾರಗಳು ಬಂದಿತ್ತು. ಬಟ್ ಹಾಗೇನು ಆಗಿಲ್ಲ. ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಬಂದಿದೆ, ಸಿ ಪಿ ಯೋಗೇಶ್ವರ್ಗೆ ಬಂದಿದೆ. ಮತ್ತೊಂದು ಕಡೆ ಮುಸ್ಲಿಂ ಸಮುದಾಯ ಶಿಗ್ಗಾವಿ ಸವಣೂರಲ್ಲಿ ಪ್ರತಿ ಬಾರಿ ಮುಸ್ಲಿಂ ಸಮುದಾಯ ಬಸವರಾಜ ಬೊಮ್ಮಾಯಿ ಅವ್ರಿಗೂ ಕೂಡ ವೋಟ್ ಮಾಡ್ತಿತ್ತು ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಗೂ ಕೂಡ ವೋಟ್ ಮಾಡ್ತಾ ಬಂದಿತ್ತು. ಬಟ್ ಈ ಬಾರಿ ಅಜ್ಜಂಪೀರ್ ಖಾದ್ರಿ ಮತ್ತು ಯಾಸೀರ್ ಖಾನ್ ಪಠಾಣ್ ಅವರನ್ನ ಶಿಗ್ಗಾವಿ ಸವಣೂರಲ್ಲಿ ಒಟ್ಟುಗೂಡಿಸುವ ಮುಖಾಂತರ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮೂವತ್ತು ಸಾವಿರ ಮುಸ್ಲಿಂ ಓಟ್ಗಳನ್ನ ಕಾಂಗ್ರೆಸ್ಗೆ ತೆಗೆದುಕೊಂಡು ಬಂದಿದ್ದಾರೆ. ಆ ಮುಖಾಂತರ ಜಮೀರ್ ಅಹ್ಮದ್ ಖಾನ್ ಎರಡು ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತಗಳನ್ನ ಕ್ರೋಢೀಕರಿಸಿದ್ದಾರೆ. ಚುನಾವಣೆ ಆದ ನಂತರ ಜಮೀರ್ ಅಹ್ಮದ್ ಖಾನ್ಗೆ ಶಿಸ್ತು ಕ್ರಮ ಆಗಬಹುದು, ಅವರಿಂದ ಏನೋ ಆಗ್ಬಿಡುತ್ತೆ ಇತ್ಯಾದಿ ಇತ್ಯಾದಿ ಮಾತುಗಳು ಬಂದಿತ್ತು. ಅದೆಲ್ಲವೂ ಕೂಡ ಇದೀಗ ಸುಳ್ಳಾಗ್ಬಿಟ್ಟಿದೆ. Because Zameer Ahmed Khan ಮಾಡಿದಂತಹ ಕೆಲಸ ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಗೆಲುವನ್ನು ತಂದುಕೊಟ್ಟು ಬಿಟ್ಟಿದೆ ಗೆಲುವನ್ನು ತಂದುಕೊಟ್ಟು ಬಿಟ್ಟಿದೆ. ಎರಡು ಕಡೆಗಳಲ್ಲಿ ಇದೀಗ ಕಾಂಗ್ರೆಸ್ ಗೆದ್ದಿದೆ. ಜಮೀರ್ ಅಹ್ಮದ್ ಖಾನ್ ಮತ್ತು ಎಲ್ಲರೂ ಕೂಡ ಸೇರ್ಕೊಂಡು ಕೆಲಸವನ್ನ ಮಾಡಿದ್ರು. ಇದೀಗ ಉಪಚುನಾವಣೆಯಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರ ಪಾತ್ರ ಇದೆ ಅಂತ.
ನೀವು ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಸಮುದಾಯ ಹೇಗಿದೆಯೋ ಅದರ ಜೊತೆ ಜೊತೆಗೆ ಅಲ್ಪಸಂಖ್ಯಾತ ಸಮುದಾಯ ಕೂಡ ಇದೆ. ಶಿಗ್ಗಾವಿಯ ಬೇರೆ ಬೇರೆ ಪ್ರದೇಶಗಳು ಸವಣೂರು, ಕಾರಡ್ಗಿ, ಬಂಕಾಪುರ, ಹುಲಗೂರು, ತಡಸ ಈ ಭಾಗದಲ್ಲಿ ಮುಸ್ಲಿಂ ಸಮುದಾಯದ ಮತಗಳು ಜಾಸ್ತಿ ಇದೆ. ವಿಶೇಷವಾಗಿ ಸವಣೂರು ಮತ್ತು ಕಾರಡ್ಗಿ, ಬಂಕಾಪುರ ಇಲ್ಲಿ ಮುಸ್ಲಿಂ ಸಮುದಾಯದ ಮತಗಳನ್ನು ಸ್ವತಃ ಜಮೀರ್ ಅಹ್ಮದ್ ಖಾನ್ ಅವರೇ ಹೋಗಿ ಹುಲಗೂರಿನಲ್ಲಿ ಪ್ರಚಾರ ಮಾಡಿ ಬಂದರು, ಕಾರಡ್ಗಿಯಲ್ಲಿ ಪ್ರಚಾರ ಮಾಡಿದ್ದಾರೆ. ಹೀಗಾಗಿ ಅವರ ಪಕ್ಷದ ಪರವಾಗಿ ಜಮೀರ್ ಅಹ್ಮದ್ ಖಾನ್ ಒಂದು ಒಂದು ವಾರಗಳ ಕಾಲ ಅವರ ಪಕ್ಷದ ಪರವಾಗಿ ವಿಪರೀತವಾಗಿ ಪ್ರಚಾರ ಮಾಡಿದ್ದರ ಪರಿಣಾಮ ಶಿಗ್ಗಾವಿ ಸವಣೂರಿನಲ್ಲೂ ಕೂಡ ಮತಗಳು ಬಂತು, ಚನ್ನಪಟ್ಟಣದಲ್ಲೂ ಕೂಡ ನಿರಂತರವಾಗಿ ಪ್ರಚಾರವನ್ನ ಮಾಡಿದ್ರು. ಅವರು ಕೊಟ್ಟಂತ ಹೇಳಿಕೆ ಸದ್ಯಕ್ಕೆ ಯಾವುದೇ ಡ್ಯಾಮೇಜ್ ಅನ್ನ ಮಾಡಿಲ್ಲ. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ. ಶಿಗ್ಗಾವಿ ಸವಣೂರಲ್ಲಿ ಯಾಸಿರ್ ಖಾನ್ ಪಠಾಣ್, ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೀಶ್ವರ್ ಗೆದ್ದಿದ್ದಾರೆ. ಆ ಮುಖಾಂತರ ಮುಸಲ್ಮಾನ್ ಸಮುದಾಯವನ್ನ ಒಗ್ಗೂಡಿಸಿ ಅವುಗಳನ್ನ ಓಟಾಗಿ ಕನ್ವರ್ಟ್ ಮಾಡಿ ಅದು ಸಂಪೂರ್ಣವಾಗಿ ಕಾಂಗ್ರೆಸ್ನತ್ತ ಬರುವಂತೆ ನೋಡಿಕೊಳ್ಳುವುದರಲ್ಲಿ ಜಮೀರ್ ಅಹ್ಮದ್ ಖಾನ್ ಸದ್ಯಕ್ಕೆ ಯಶಸ್ವಿಯಾಗಿದ್ದಾರೆ. ಆ ಮುಖಾಂತರ ಮುಸ್ಲಿಂ ಸಮುದಾಯದ ಅಗ್ರಗಣ್ಯ ನಾಯಕರಾಗಿ ಜಮೀರ್ ಅಹ್ಮದ್ ಖಾನ್ ಹೊರಹೊಮ್ಮಿದ್ದಾರೆ.